ನೀಡುವೆ ನೀ ಹಾಲು ಮೊಸರು, ಸೆಗಣಿಯಿಂದ ಧರಣಿ ಹಸಿರು, ಪಂಚಗವ್ಯ ಸೇವನೆಯಿಂದ. ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನಿಮಗೆ ಪುರುಸೊತ್ತಿದ್ದರೆ ಬನ್ನಿ. ರಜೆ ಹೊತ್ತೆಲ್ಲ ಒಂದು ಒಂದು ರೌಂಡು ಬಂದಿಕ್ಕೆ ಹೋಯ್ಕೆ ಒಪ್ಪಣೆ ಒಂದು ರೌಂಡು ಸಮಯ ಇದ್ದಾನೆ. ಪರಿಮ ಭಾರಿ ಪರಿಮಳದ ಒಳ್ಳೆ ಸೀವಿದ್ದು ಇದ ಹಲಸಿನ ಹಣ್ಣು. ಇಂದು ಗೋಮಾತೆಯ ಶುಕ್ರದಶೆ. ಇದರ ತುಂಡು ಮಾಡಿ ಮಡ್ಡಿ ಮಡಿ ಹೊಡುದು. ಹಲಸಿನ ಮರ ಉದ್ದಕ ಇದು ತುಂಬ ಗುಜ್ಜೆ ಇದನ್ನು ಕಡ್ದು ಕಡ್ದು ಕೊಟ್ಟಿದೆ, ಮಾರಿದ್ದಿಲ್ಲ. ಇನ್ನಾದ ಹಣ್ಣು ಪೂರ ದನಗವಕ್ಕೆ. ಹಣ್ಣು ಕೊಯ್ದು ಇಳಿಸಿ ಕೊಡ್ತಾರೆ ಗಿರಾಕಿದ್ದು. ಆ ಕೊಡ್ಲು ಇದೆಲ್ಲ ಗೋಮಾತೆಗೆ ಇರ್ಲಿ ಹೇಳಿ. ಇದೆಲ್ಲ ಹಣ್ಣು, ಎರಡು ಹಣ್ಣು ಭಾರಿ ಸೀವಿದ್ದು. ತುಂಡು ಮಾಡಿ ನೋಡಕ್ಕೆ ನಿಮಗೆ ಇದ. ಇದು ಹೇಳಿದರೆ ಮೇಗಂತ ಬಿದ್ದದು. ಪರಿಮಳ ಹೇಳಿದರೆ ಪರಿಮಳ. ತಿಂಬಳಕ್ಕೆ ಇಲ್ಲಿ ಮಕ್ಕಳಿಲ್ಲದರ ಯಾರು ತಿಂಬುದು? ಮತ್ತೆ ಮಾರಾಟ ಮಾಡಲಿ ಇಲ್ಲೇ ಗೋಮಾತೆಗೆ ಇಪ್ಪದು. ರಜಾ ಬಿಸಿಲಿಂಗೆ ಬಾಡಿದಂಗೆ ಕಾಣ್ತಲ್ಲದ. ಬಿದ್ದೆರಡಿನ ಆತಿದ. ಹಾ, ಅಂತ ಪರಿಮಳ ಇದ್ದಿದ್ದು, ಭಾರಿ ಪರಿಮಳ ಇದ್ದ. ಬಾಯಲ್ಲಿ ನೀರು ಬಂತು. ತೊಂದರೆ ಇಲ್ಲ, ನಮ್ಮ ಗೋಮಾತೆಗೆ ಕೊಡೋದು ಮಡ್ಡಿ ಮಡಿಗೆ ಬೇಷಿ. ಬೇಳೆ ಲಾಯ್ಕಿದ್ದಿದ ಬೇಕಾದ್ರೆ ಗಸಿಂದವು ಬೇಳೆ ಉದ್ದಿಟ್ಟೆಲ್ಲ ಮಾಡಲೆ ಲಾಯ್ಕ ಹೋಗ್ತಿದೆ. ಇದಿಂದು ಗೋಮಾತೆಗೆ ಒಳ್ಳೆ ಮಡ್ಡಿ ಮಡಿಗೆ ಕೊಡೋದು. ಟೋಟಲ್ ಇದು ದಿನಾಗಲೂ ಇದ್ದರೆ ಕೆಲಸ ಇದ್ದು ಹಿಂಗೇನಾದ್ರು ಮಾಡಿ ಹೋಗ್ಬೋದು. ಹಿಂಗ ಪುರ್ಸೊತ್ತಿದ್ದರೆ ಬನ್ನಿ, ಒಳ್ಳೆಲ್ಲ ಹೋಗಿ ಹೋಪ. ರಜೆ ಹೊತ್ತು ತೋಟ ಎಲ್ಲ ನೋಡಿ ಹೋಗಿ ಹೋಪ. ಒಟ್ಟಿಗೆ ಹೋಪಗಿದ ಈ ಮೊದಲು ಅಡಕೆ ಕೊಯ್ಯೋಗಳ ಬಿದ್ದೆ ಹೆರ್ಕಿದ್ದು ಸಿಕ್ಕದ್ದಾರೆ. ಇದಕ್ಕೊಳ್ಳೆ ರೇಟ್ ಇದ್ದು ಹೇಳಿ ಅಡಕೆ ಜಾತಿಗೆ ಹೇಳಿದ್ರೆ ಇದರ ಹಿಂಗೆ ಇಷ್ಟು ಮಾಡಿ ಕೊಟ್ಟರೆ ಸಾಕು. ಇದೆ ಇದೀಗ ವೇಸ್ಟ್ ಅಡಕೆ ಕಾಣ್ತಲ್ಲದ ನೋಡಿ. ಇದರ ಹಿಂಗೆ ಚೊಲ್ಲಿ ಇದ ಒಂದು ಬಿಸಿಲಿಗೆ ಆಗಿತ್ತು. ಒಳ್ಳೆ ಅಡಕೆ ಇದು. ಇದಕ್ಕೆ ಕಿಲಕ್ಕೆ ಮತ್ತು ಮುನ್ನೂರೈವತ್ತು ರೂಪಾಯಿ ಸಿಕ್ಕುದು. ಅದರ ಅಮ್ಮ ಅಮ್ಮ ಚೊಲ್ಲಿ ಮಾರಿ ಕಟ್ಟಲ ಪಾಕೆಟ್ ಮನಿ.
ಇದ ನೋಡಿ ಹೇಗಿತ್ತ ಸಗಣ ನೋಡಿ. ಇದ ನಾವು ಕೊಟ್ಟದು ತಿಂದು ಮೂರು ಗಂಟೆ ಹೊತ್ತಿಲಿ ಒಳ್ಳೆ ಇದು ಸಗಣವ ನೋಡಿ. ಅದು ತಿಂಬಲ್ ಎಳಿಗ್ರೇಸಿದ್ದು. ಹಿಂಗಿತ್ತ ಈಟಿದ ಅದರ ಬುಡಕ್ಕೆ ಅಷ್ಟು ಹಾಕಿದ್ರೆ ಧಾರಾಳ ಸಾಕು. ಈಗ ಇದು ಇಲ್ಲಿ ದನ ಕಂಜಿಯ ಕಟ್ಟಿದ್ದದು, ಕಂಜಿ ಕಟ್ಟಿ ಇದೆಲ್ಲ ಕ್ಲೀನ್ ಆಗುತ್ತೆ. ಈಗ ನೋಡಿ ಇಲ್ಲಿ ಈಗ ಅಡಕೆ ಸಿಕ್ಕುವು ರಜ ಕಡೆಯಣ ಟ್ರಿಪ್ಪು ಇದೆಲ್ಲ ಒಕ್ಕಲಿದ್ದು. ಇನ್ನೀಗ ಮಳೆಗಾಲ ಬಂದರೆ ಮತ್ತೆ ಅದು ಹುಟ್ಟಿ ಹಾಳಾಕಿದ ಹುಟ್ಟಿದ ಅಡಕೆ ಇಲ್ಲಿ ಒಂದು ಅಡಕೆ ಇದು ನಾವು ಸಿಕ್ಕಲಿಕ್ಕಿದ್ದಿಲ್ಲ. ಇದು ಕಂಜಿ ಮೇದ ಕಾರಣ ಸಿಕ್ಕಿತ್ತು. ಈಗ ಇಲ್ಲೆಲ್ಲ ಇಕ್ಕಿ ಕಡೆ ಅಡಕೆ ಇದು ಇದು ಹುಟ್ಟಿದ್ದು ಅದು ತೇರತ್ತ. ಇದು ಇದೆರಡು ಕರಿ ಅಡಕೆ ಹಂಗೆ ಸಿಕ್ಕಿದ್ದು. ಹೇಳಿದ್ರೆ ಕೆಲಸದವರ ಹತ್ರ ಹೆರ್ಕಿಸಿ ಅಸಲಾಗ ಇದು ಇದೊಂದು ಬೆಸಿಲಿಂಗೆ ಹಾಕಿ ಅಪ್ಪಗ ಈ ಪಸೆಲ್ಲ ಹೋಗಿ ಇದು ಹೋಗಿ ಲಾಯಕ ಕರ್ಗೋಟೋಳಿ ಸಿಕ್ಕುತ್ತು. ಇದು ಇದುದೇ ಒಳ್ಳೆ ಅಡಕೆ. ಒಂದು ಬೆಸಿಲಿಂಗೆ ಹಾಕಿದ್ರೆ ಇದರ ಚೋಲಿ ಲಾಯಕ ಚೊಲ್ಲಲೆ ಬತ್ತು. ಒಂದು ಬೆಸಿಲಿಂಗೆ ಹಾಕಿದ್ರೆ ಸಾಕು. ಇದಕ್ಕೊಳ್ಳೆ ರೇಟ್ ಇದ್ದು ಒಳ್ಳೆ. ನಾನು ಅಂತೆ ಕೂಪಗ ಕೃಷಿಗಾದವ ಹಳ್ಳಿಲಿಪ್ಪ ಯಾವಾಗಲೂ ಮನೇಲಿ ಟಿವಿ ನೋಡಿ ಕೂಪಲಾಗ ತೋಟಲ್ಲೇ ಇರಬೇಕು. ತೋಟಲ್ಲಿ ಇದ್ದರೆ ಕೃಷಿ ಅಪ್ಪದ ಅಂತೆ ಕೃಷಿ ಆಗುತ್ತಿಲ್ಲ ಹೇಳಿ. ಇದೀಗ ಕೆಲಸಕ್ಕಾದ ಕೆಲಸ ಇಲ್ಲ. ಬೆಸಿಲಿಂಗ್ ಎರಡು ದಿನ ಹಾಕಿದ್ರೆ ಅದರ ಚೋಲಿ ಎದ್ದು ಬತ್ತು. ಇದೀಗ ನಿಂಗೆ ನೋಡ್ಲೇಬೇಕಾಗಿ ನಾವು ತೋಟಲ್ಲಿ ಕೆಲಸದವು ಕೆಲಸ ಮಾಡ್ತಾವು, ಹಿಂದೆಂತ ಕೆಲಸ ಇಲ್ಲ. ಕೃಷಿಕರಿಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಇದೆ, ಹೊರಗಿದ್ರೆ ಮಾತ್ರ ಕೆಲಸ ಇಲ್ಲದದ್ದು. ಇಲ್ಲ ಇನ್ನೊಬ್ಬನ ಅಡಿಯಾಳಾಗಿ ಕೆಲಸ ಮಾಡಲ್ಲ, ನಾವು ಬೇಕಾದ್ರೆ ಕೆಲಸ ಮಾಡ್ಲಕ್ಕು. ಆರೋಗ್ಯ ಬೇಕು, ನೆಮ್ಮದಿ ಬೇಕು, ಕೃಷಿ ಒಳ್ಳೇದು ಆಯ್ಕೊಳ್ಳಿದ್ದರೆ ಕೆಲಸ ಮಾಡಿರಬೇಕು. ಇದ ಲಾಯಕ ಅಡಕೆ ಇದಕ್ಕೆ ಕೆಲಕ್ಕೆ ಮುನ್ನೂರು ರೂಪಾಯಿ ದೀವಣಗಿದೆ ಅಡಕೆಗೆ. ನೋಡಿ ಕೆಲಸ ಎಲ್ಲರಿಗೂ ಇದ್ದು, ಬರೇ ಉರಿ ಎರುಗು ಅದು ನೋಡಿ ಅತ್ತೆ ಹೋತು ಇತ್ತೆ ಹೋತು, ನಾವು ಒಂದು ದಿಬ್ಬಣ ಹೋತಂಗೆ ಕಾಣ್ತು. ಯಾವುದೇ ಸುಮಾರು ಅವರ ಲೆಕ್ಕಾಚಾರ ಮಾಡಿಕೊಂಡು ಕೆಲಸ ಮಾಡ್ತಾ ಇಪ್ಪ ಇಪ್ಪತ್ನಾಲ್ಕು ಅತ್ತೆ ಹೋಗ್ಬೋದು ಇತ್ತ ಹೋಗ್ಬೋದು. ನಾವು ಎರುವಿನ ದಿಬ್ಬಣ ಹೋಗ್ತೋಳಿ ನಿರಂತರ ಕೆಲಸ. ಈರುಳು ಹೊರಗುತ್ತಾಳೆ ಏನೋ ಗೊತ್ತಿಲ್ಲ, ಹಗಲು ಹೊರಗುತ್ತಾವಳಿ ಅಂತ ಕಾಂಬ ಕಾಂಬ ಉರಿ ಎರುವು ಅತ್ತೆ ಇತ್ತೆ ಅತ್ತಿತ್ತೆ ಹೋಗೊಂಡು ಅದರ ಗೂಡಿಂಗೆ ಹೋಗೊಂಡು ಹೀಗೆಲ್ಲ ಮಾಡಿಕೊಂಡಿರ್ತವು. ಎಂತವು ಟಿವಿ ನೋಡ್ತೇವೆ, ಎಷ್ಟು ಖುಷಿಲಿದ್ದವು. ಅತ್ತೆ ಇತ್ತೆ ಹೋಗೋದು ಮೋರೆ ಮೋರೆ ಮಾತಾಡೋದು, ಒಂದು ಸ್ಪೀಡ್ ಹೋಗಿ ಹೇಳಿತ್ತು, ಅಲ್ಲಿಂದ ಒಂದು ಗುಂಪೆ ಬಂತು ಇತ್ಲಾಗಿ. ಪ್ರಕೃತಿಯಲ್ಲಿ ಎಂತೆಲ್ಲ ವಿಚಿತ್ರಂಗ ಇದ್ದೋಳಿ.
ಹಿಂಗೆ ಅವೆಲ್ಲ ಕೆಲಸ ಮಾಡ್ತಾರೆ ಕೃಷಿಕನದೇ ನನಗಿಂದ ಎಂತ ಆಗಿಲ್ಲ, ಹಿಂಗೆ ಮಾಡಿಂಡಿಪ್ಪದು ಅಂತ. ಹಿಂದೆ ಎಂತ ಕೆಲಸದಲ್ಲಿ ಕೂಪ ಕೂಪಲ್ಲಿ ಉದಾಕೆ ತೋಟಕ್ಕೆ ಕೊಂಡಿದ್ದ. ಈಗ ಇಲ್ಲಿ ಕ್ಲೀನ್ ಮಾಡಿ ಆಗ್ತಿದೆ. ಈ ದನವ ಕಟ್ಟಿ ಇಲ್ಲಿ ಅಷ್ಟು ಕ್ಲೀನ್ ಆಗಿದೆ ನೋಡಿ, ಬನ್ನಿ. ಇದ ಇಲ್ಲ, ಇಲ್ಲಿ ಕ್ಲೀನ್ ಮಾಡಿ ಸಗಣ ಹಾಕಿತ್ತಾನೆ ಇದ. ಈಗ ಅಂಬಗ ಹಾಳೆ ಹಾಕಿದ್ದು ಅಂಬಗ ಈಟಾಗಿ ಸಿಕ್ಕಿ ಆತು, ಅಮೃತ ಸಮಾನದ್ದ ಅದು. ತಟ್ಟಿಲ್ಲಿ ಈಟ ಇಪ್ಪದು ನಮ್ಮದರಲ್ಲಿ. ಹಿಂಗೆ ಕಾಟದ ಅದರ ಪೋರ್ಪಿ ತೆಗೆದಿ. ಮತ್ತೆ ರಜಾ ಸೋಗೆ ಕೊಚ್ಚಿ ಹಾಕಿದ್ದೆ ಇಲ್ಲಿಗೆ. ಎಂತಕ್ಕೆ ಇನ್ನೀಗ ಸ್ಲರಿ ನೀರು, ಗೊಬ್ಬರ ಗ್ಯಾಸಿನ ಸ್ಲರಿ ನೀರು ಬಿಡ್ಲಿದ್ದು ಇಲ್ಲಿಗೆ. ಅಷ್ಟಪಕ್ಕ ಅದು ಗೊಬ್ಬರ ಆಗಿ ಆಯ್ತು, ನಾವು ಗೊಬ್ಬರ ಹೊರೆಕೊಳ್ಳಿಲ್ಲ. ಇದು ಕುಂಬಾತಿದ ಈಗ ಹಿಂಗೆ ಮಾಡಿ ಹಾಕಿತ್ತು, ಹಿಂಗೆ ಕಾಟ ಕಸವೆಲ್ಲ ಕೂಡಿತ್ತು. ಇದರ ಮೇಲೆ ಸ್ಲರಿ ನೀರು ಬಿಟ್ಟಪ್ಪ ಲಾಕ ಎರೆಹುಳುಗ ಬಂದು ತಿಂತವು. ಇದೀಗ ಅರ್ಧ ಗಂಟೆ ಆಯ್ತು ಹಾಕಿ, ಇನ್ನು ಅರ್ಧ ಗಂಟೆಲಿ ಇದು ಮಣ್ಣಾಗಿ ಆಯ್ತು, ಎರೆಹುಳ ಬಂದು ಮಣ್ಣು ಮಾಡ್ತು ನೋಡಿ. ಮತ್ತೆ ಒಟ್ಟಿಗೆ ಗೋಟಡಕ್ಕೆ ಕೊಟ್ಟಡಕ್ಕೆ ಹೀಗೆ ಹಾಕಿದೆ, ಒಂದು ಬಾಲ್ದಿ ಕೈಲೇ ತಕೊಳ್ಳಿಕ್ಕೆ ಹಿಂಗೆ. ಮತ್ತೆ ಅಲ್ಲಿ ಮಡಿದರ ಮರತ್ತದು. ಹಣ್ಣಡಕ್ಕೆ ಈಗ ಕೊಡ್ತಾರೆ ಆರು ರೂಪಾಯಿ ಇದ್ದು, ಈಗ ರೇಟ್ ಇದ್ದು ಆರು ರೂಪಾಯಿ ಇದ್ದು ಹಣ್ಣಡಕ್ಕೆ. ಈಚೆದು ಈಗ ಕರಿಗೋಟೆಲ್ಲ ಆದರೆ ಮುನ್ನೂರು ರೂಪಾಯಿ ಸಿಕ್ಕು ಕಿಲೋಕ್ಕೆ. ಕಂಜಿ ಕ್ಲೀನ್ ಮಾಡಿ ಕೊಟ್ಟದ್ದು. ಕ್ಲೀನ್ ಮಾಡಿದ್ರಿಂದ ನಾವು ಲಾಯಕ್ಕೆ ಹೆರ್ಕಿದ್ರೆ ಇನ್ನು ಮಳೆ ಬಂದು ಹುಟ್ಟಿದರೆ ಮತ್ತೆ ಬಾರಿ ಮಂಗ. ಇದು ಈಗಲೇ ಹುಟ್ಟಿದ್ದದಿದ್ದು ಕೆಲವರೆಲ್ಲ ಸ್ಪ್ರಿಂಕ್ಲರ್ ನೀರು ಬೀಳ್ತಾವಲ್ಲ. ಕೆಲಸ ಹೋಯ್ತು ಸುಮಾರು ಇಡೀ ದಿನ ಹಂಗೆ ನಮಗೊಳ್ಳೆ ಸಮಾಧಾನ ಇತ್ತು. ಮನೆ ದೊಡ್ಡಕ್ಕೆ ಟೇಪ್ ರೆಕಾರ್ಡ್ ಪದ್ಯ ಹಾಕಿದ್ರೆ, ಇಲ್ಲಾಂದ್ರೆ ಸೌಂಡ್ ಬಾಕ್ಸ್ ಅನ್ನು ಮಡಗಿತ್ತು ಹಿಂಗೆ ಒಂದು ಕುದುರೆ ಗೊತ್ತು. ಇದು ವೇಸ್ಟ್ ಅಡಕ್ಕೆ ಹೆಂಗೆ ಕಾಣುತ್ತೆ ನೋಡಿ. ಇದರೊಳಗೆ ಲಾಯ್ಕ್ ಒಂದು ಐಟಮ್ ಇದ್ದಿದೆ. ಇದಕ್ಕೆ ಕರಿಯಾದಂಗೆ ಕಂಡಿದ್ದು ಇದು ಲಾಯ್ಕಿದ್ದ ಇಲ್ಲ ನೋಡಿ, ಒಳ ಚುಳ್ಳಿಯಪ್ಪ ಇದ. ಇದಕ್ಕೆ ಕೆಳಕ್ಕೆ ಮುನ್ನೂರರಿಂದ ಮೇಗೆ ಸಿಕ್ಕುವು. ಅದು ಹಿಂಗಾಗಿ ಮನೇಲಿ ಜಾಗ್ರತೆ ಬೇಕು ತೆಗುವಾಗ. ಈಗಾಗಲೇ ಹಿಂಗೆ ಮಾಡ್ತಾ ಇದ್ದಾರೆ. ಇದ ಇಲ್ಲೊಂದು ಇದು ವೇಸ್ಟೇ, ನೋಡದರೆ ಹೋದದೆ ನೋಡಿ. ಇದರೊಳಗೆ ಎಂತ ಇದು ನೋಡು, ಚೊಳ್ಳೆಲ್ಲ ಬಂಗ ಇಲ್ಲೇ ಒಂದು ಬಿಸಿಲಿಂಗ ಹಾಕಿದ್ರೆ ಕೂಡಲೇ ಒಡೆದು ಬರ್ತದು. ಇದೀಗ ರಜಾ ನೀರ ಬಸ ಇದ್ದರೆ ಬಂಗಪ್ಪದು ಇದ ಯಾಕೆ ಇದು ಬಿಸಿಲಿಂಗ ಹಾಕಿ ಒಂದು ಇದು ಮಾಡಿ ಹೋಗ್ತಿದೆ ಚೋಲಿ ಚೋಲಿಯೆಲ್ಲ ಅಷ್ಟು ಬಂಗ ಇಲ್ಲ ಹೇಳಿ. ಅಂಬಾಗ ಸಂಬಳ ಕೊಟ್ಟು ಮಾಡಿಸಿದ್ರೆ ಅಸಲಾಗಿದ್ದು, ನಾವು ಮಾಡಿದರೆ ಮಾತ್ರ ಲಾಭ. ಅದು ಸಂಬಳದ ಪೈಸೆ ಹುಟ್ಟ, ನಾವೇ ಮಾಡಿಕದರ. ಇಲ್ಲಿ ಸಾಗಣಕ್ಕೆ ನೋಡಿ, ನಿನ್ನೆ ಕತ್ತಲಪ್ಪ ಹಾಕಿದ್ದು. ಇದರಲ್ಲಿ ಹಿಂಗಿತ ಕಪ್ಪು ಹಾತೆಯ ಹುಳುಗೆಲ್ಲ ಬಂದದಿಂಬಲ ಉರಿ ಬಪ್ಪದು. ಇದೀಗ ಕಸ್ತಲೆಗೆ ಹಾಕಿದ ಸಗಣ ಅಲ್ಲಿಗೆ ಎರೆಹುಳು ಬಂದು ಆತು, ಮಣ್ಣು ಮಾಡಿ ಆತದ. ಇಲ್ಲಿಗೊಂದು ಸಣ್ಣ ಹೊಟ್ಟೆ ಇಕ್ಕು ಇಲ್ಲ ಹೊಟ್ಟೆ ಎರೆಹುಳು ಹೋದದು. ಸಗಣ ಬಂದ ರಂಬಗಳೆಲ್ಲ ಸರಿ ಮಾಡಿ ಆತಿದ, ಭೂಮಿ ಮೇಲೆ ಇಳಿಸಿ ಆತಿದ ಸಗಣ ಇದೆಲ್ಲ. ಈ ಹೊಟ್ಟೆಲ್ಲಿ ಎರೆಹುಳು ಇಕ್ಕಿದ.
ಪೆಟ್ಟಾದರೆ ಸಾಯಿ. ಬಿಸಿಲೊಪ್ಪತ್ತಿಗೆ ಒಳ ಹೋತು, ಒಳ ಹೊತ್ತಿ ಹೆರ ಬತ್ತು. ಈಗ ಇಲ್ಲಿ ಹೋಗಿ ಇಳಿಸಿತ್ತು ನೋಡೋದು. ಇದ ಈ ಹೊಡೆ ಹೊಟ್ಟೆ ಇದ್ದು ನೀರಿಂಗೆ ಸಲ ಅದೇ ಸಾಕಿದ ಹಿಂಗೆ ಹಾಗೆ. ಈ ಊರದ ಸಗಣ, ಭೂಮಿಗೆ ಸಗಣ ಬಿದ್ದರೆ ಬೇರೆ ಎಂತ ಬೇಡ. ಇದು ಹಾ ಈಗ ಬತ್ತಪ್ಪ. ಮತ್ತೆ ತೋಟ ಗಿಡಿತ ಹೇಳ್ತೇವೆ, ಗಿಡಿತಿಲ್ಲಪ್ಪ, ಪೊರಿಕಂಡೇ ಹೋಯ್ತು. ಮಣ್ಣು ಹೆಚ್ಚಿಗೆ ಮೆಸ್ತಂಗಾಗಿ ಮರ ಮಗಚಿತ್ತು ಮಾತ್ರ ತೋಟಲ್ಲಿ ದನ ಕಟ್ಟಿದೆ. ಅದನ್ನು ಕಂಡು ಹಿಡಿದೆ. ಹತ್ತನ್ನೆರಡು ವರ್ಷದ ಗೊಬ್ಬರಲ್ಲಿ ದೊಡ್ಡ ಹಾಕಲಿಲ್ಲ. ಹಿಂಗೆ ದನ ಕಂಜಿ ಕಟ್ಟಿತ್ತು, ಕಸಬ ಹಾಕಿತ್ತು, ರಜೆ ಸ್ಲಾರಿ ಬಿಟ್ಟತ್ತು, ಸಾಕಾವುತ್ತಲ್ಲಿಗೆ. ಕಾಟು ಸೀಸೆಲ್ಲ ಬೇಕಷ್ಟು ಹುಟ್ಟುತ್ತು. ಈ ಸಗಣದ ಪಾವ ಇದು ಈಟು ಸಿಕ್ಕಿ ಕಾಟು ಹುಲ್ಲು ಬೇಕಷ್ಟು ಬತ್ತು. ಅದರೆಲ್ಲ ಎರಡನೇ ಇದರಲ್ಲಿ ಕೊರ್ಪಿ ಆಯ್ಕಷ್ಟೇ. ಅಲ್ಲ, ಬಂದೊಂದು ಎರಡು ಗಂಟೆ ಹೊತ್ತು ಕಳೆದತ್ತು. ಇನ್ನೇ ಹೋಗಿ ಒಂದು ಗ್ಲಾಸು ಕಷಾಯ ಚಾಯ ಕೊಡು ಗೆಣತಿದ. ಇದರ ಕೊಚ್ಚಿ ದನಕ್ಕೆ ಹಾಕಿತ್ತು. ಇಷ್ಟು ಲಾಭದ್ದು. ಇನ್ನೆರಡನೇ ಮತ್ತೆ ಬಪ್ಪ ಇದರ ದನ ಗೋಮಾತೆಗೆ ಹಾಕಿ ಅಜ್ಜ. ದಂಡು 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 ದಂಡು. ಹಾ, ಏರನ ಚೋಲಿ ತಿಂತವು ಅದನ್ನು ಅದರ ತೆಗವ ತೆಗೆದು ಲಾಯ್ಕದ್ದರ ಮಾಡಿ ಹಾಯಿ. ಇದು ಪೂರ ಗೊಬ್ಬರ ಕಾತು.
ಇದು ತಿಂಬಲೆ ಕಡಿಮೆ ಆದರೆ ನಿನ್ನೆ ಬೇರೆ ಹೋಗಿತ್ತಿದ್ದೆ, ಅದಕ್ಕೆ ಸರಿ ತಿಂಬಲೆ ಸಾಕಾಗಿಲ್ಲ, ಹಾಗಿದೆ ಹಿಂಗೆ ಹರಳು ಬಂದದ್ದು. ಇಲ್ಲದ್ರೆ ಒಳ್ಳೆ ಮುದ್ದೆ ಮುದ್ದೆ ಬರೀ ಸಗಣ. ಹೊಟ್ಟೆ ಕಾದರೆ ಅಥವಾ ಅವಕ್ಕೆ ಬೇಕಾದಷ್ಟು ತಿಂಬಲಿಲ್ಲದ್ರೆ ಹೀಗೆ ಬರ್ತದೆ ನೋಡಿ. ಇಲ್ಲದ್ರೆ ಮುದ್ದೆ ಮುದ್ದೆ ದೊಡ್ಡ ಅಚ್ಚಿ ಬರೀತಿದ್ದು, ಇಷ್ಟಿಷ್ಟು ದೊಡ್ಡ ಸಗಣ ಈಗ ಹಾಕ್ತಾರೆ. ಗೋವಿಂದಲೇ ಜಗದಿ ಸುಖ ಶಾಂತಿಯೋ, ಗೋವಿಂದಲೇ ಜಗಕ್ಕೆ ಆನಂದವು. ಗೋಮಾತೆಯೇ ಹೇ ಜಗಜ್ಜನನಿ, ನೀಡುವೆ ನೀ ಹಾಲು ಮೊಸರು, ಸಗಣಿಯಿಂದ ಧರಣಿ ಹಸಿರು. ನೀಡುವೆ ನೀ ಹಾಲು ಮೊಸರು, ಸಗಣಿಯಿಂದ ಧರಣಿ ಹಸಿರು. ಪಂಚಗವ್ಯ ಸೇವನೆಯಿಂದ ಆರೋಗ್ಯದ ವೃದ್ಧಿಯು, ಪಂಚಗವ್ಯ ಸೇವನೆಯಿಂದ ಆರೋಗ್ಯದ ವೃದ್ಧಿಯು. ರೋಗ ಮುಕ್ತಗೊಳಿಸಿ ನಮ್ಮ ಆತಂಕ ನೀಗೋ, ಭೂಲೋಕ ಗೋಲೋಕ ಒಂದಾಗಿಸು, ಭೂಲೋಕ ಗೋಲೋಕ ಒಂದಾಗಿಸು. ಗೋ.
ಒಬ್ಬ ಕಲ್ತ ಹಲಸೆಹಣ್ಣು ಕೊಚ್ಚುವ ಒಂದೊಂದು ಹಾಕುವಂತೆ ತಿನ್ನ ಖುಷಿ ಆಗುತ್ತಂತೆ. ಒಂದೊಂದು ಹಾಕುತ್ತೆ.
ಹೆಚ್ಚು ಹಾಗೆ ಬೆಳಗ್ಗೆ ಬಿಚ್ಚಿತ್ತು. ಹ್ಮ್ ಸೋಗಲಿಗೆ ಕಡಮೆ ಈ ತೋಟಕ್ಕೆ, ಆಚೆ ತೋಟದ್ದು ತಂದು ಕೊಚ್ಚಿ ಹಾಕಿ ಆಯ್ತು. ಅಂಬಗ ಜೀವನದಲ್ಲಿ ಕೆಲಸತ್ತಿ ಹೇಳ್ತಾಕೆ ಮಾಡಿದ್ದನ್ನೇ ಮಾಡದು, ಆಯಕ್ಕಾದ್ದು ಆಯಕ್ಕನ್ನೇ, ಆಯಕ್ಕಾದ್ದು ಅಪ್ಪನೇ ಬೇಕು, ಮಾಡಿದ್ದರ ಮಾಡಲೇಬೇಕು. ಎಂತಲೇ ನಮ್ಮ ಜೀವನದಲ್ಲಿ ಕಲಿಯಲು ಎಷ್ಟು ಪಾಠ ಇದ್ದು ಹೇಳಿ ತೀರಾಲಿ. ಕೆಲಸ ಮಾಡಿ ಮುಗಿಯದಷ್ಟು ಕೆಲಸವೂ ಇದ್ದು. ಅಂಬ ಈಗಿನ ಮಟ್ಟಿಗೆ ಲಾಭ ಯಾವುದಲ್ಲಿ ನೋಡುವ ಕಾಲ. ಕೆಲವು ವಿಷಯದಲ್ಲಿ ಲಾಭ ಇಲ್ಲದ್ರೆ ಕೆಲವು ವಿಷಯದಲ್ಲಿ ನಮಗೆ ಗೊತ್ತಿಲ್ಲದ್ದೇ ಲಾಭಪ್ಪದಿದ್ದು. ಹೇಳಿ ಕೃಷಿ ಹೇಳಿದರೆ ನೆಮ್ಮದಿ ಜೀವನ ಒಂದು ಆರೋಗ್ಯ. ನೆಮ್ಮದಿ ಹೇಳಿದರೆ ಬ್ರಹ್ಮಾಂಡವೇ ನರಕು ಹೇಳಿದರೆ ನೆಮ್ಮದಿ ಇಲ್ಲ. ಇದ್ದದಲ್ಲಿ ಹಿಂಗೆ ದನಗಳೊಟ್ಟಿಗೆ, ಮನೇಲಿ ಹೆಂಡತಿ ಮಕ್ಕಳೊಟ್ಟಿಗೆ ಇದ್ದ ತಿಳಿ ಗಂಜಿ ಕುಡ್ಕೊಂಡು ಹಿಂಗೆ ಖುಷಿಯಲ್ಲಿ ಇದ್ದರೆ ಆತೋಳಿ. ಹೇಳ್ತಾರೆ ಎಷ್ಟು ಇದ್ದು ರಾಮದೇವರೇ, ಅದು ಹೇಳಿದೀರ ನಿಂಗಳ ಕೆಲಸ ಹಾಳಾಕು ಕಾಮಾತ. ಹರೇ ರಾಮ. ಮುಂದಿನ ವಿಡಿಯೋಲಿ ಕಾಮಾಡಿ ಸದ್ಯ ಮಾತಾಡ್ಲಿದ್ದು ಇನ್ನೊಂದು.